ಪ್ರಿಯ ವೀಕ್ಷಕರೇ, B2 ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ಸತತವಾಗಿ 2.5 ತಿಂಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ರೈತರು ಬೆಳೆದ ಬೆಳೆಯು ಒಣಗುತ್ತಿದ್ದು ಮತ್ತು ತೊಗರಿ ಗಿಡ ಎಲ್ಲ ಗೊಡ್ಡಾಗುತ್ತಿದ್ದು, ಎಲ್ಲ ಬೆಳೆಗಳು ಒಂದು ತಮ್ಮ ಬೆಳೆಯ ಚೈತನ್ಯವನ್ನು ಕಳೆದುಕೊಂಡಿರುವುದನ್ನು ನಿಕಟಪೂರ್ವ ಶಾಸಕರು, ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿಯವರು ನಾಲತವಾಡ ಹೋಬಳಿಯ ಹಿರೇಮರಳು, ಅರೇಮರಳು, ಜಂಗಮುರಾಳು, ನಾಲತವಾಡ, ಕಿಲಾರೆಟ್ಟಿ ಭಾಗದ ಕೆಲವು ರೈತರ ಹೊಲಗಳಿಗೆ ಭೇಟಿ ನೀಡಿ ಸಮೀಕ್ಷೆಯನ್ನು ಕೈಗೊಂಡಿರುವರು. ರೈತರ ಬೆನ್ನೆಲುಬು ಎಂದರೆ ಸಾಲದು, ರೈತರ ಬೆಳೆದಿರುವ ಬೆಳೆಗೆ ಸರಿಯಾದ ಬೆಳೆ ಯೋಗ್ಯ ಬರದಿರುವ ಕಾರಣ ಸರ್ಕಾರ ಬೆಳೆ ಸಮೀಕ್ಷೆ ನಡೆಸಿ ನಿಜವಾದ ರೈತ ಬಾಂಧವರಿಗೆ ಪ್ರತಿ ಎಕರೆದಂತೆ ಪರಿಹಾರವನ್ನು ಒದಗಿಸಬೇಕೆಂದು ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯಿಸಿದರು.
ಇನ್ನ ಒಟ್ಟು ಹೋಗೈತ್ರಿ.
ಅಣ್ತಮ್ರ ಪಟ್ಟಿ ಪಟ್ಟಿ ಆಗ್ಯಾವ್ರಿ.
ಇವು ಅಣ್ತಂಬ್ರದ ಈಟ್ ಹೋಗೈತ್ರಿ, ಒಬ್ರದು ಓಸು ಹೋಗ್ಯಾವ್ರಿ.
ಹೊಸು ಆಗ್ಯಾವ್ರಿ, ಹೊಸು ಇಟ್ಟಿಟ್ಟು ಹೊಸು ಇಟ್ಟಿಟ್ಟು ಪಟ್ಟಿ ಅದಾವ್ರಿ.
ಅಲ್ಲ, ಉಳ್ದದ್ದು ನಿಮ್ಗ ಈಗ ಹಸಿರು ಕಾಣಕತೈತಲ್ಲ, ಅದ್ರಾಗ ಒಂದು ಹೂವು ಇಲ್ಲ.
ಅದು ಹೂ ಇಲ್ರಿ, ಅದು ಬಂಜೆ ಐತ್ರಿ, ಬಂಜೆ
ಹ್ಞೂ ರೀ, ಬಂಜ್ ಗಿಡಗಳು ರೀ.
ಈಗೇನು ಹೂ ಹಾಕತ್ತಂತಿರು ಇಲ್ಲೋ?
ಇಟ್ಟೈತ್ರಿ. ಆಗೋದಿಲ್ಲ, ಆಗೋದಿಲ್ಲ,
ಕಾಯಿ ಆಗೋದಿಲ್ಲ.
ಹೋಗುದು ಭಾಳ ಐತಿ, ಹೋಗುದ ಭಾಳ ಐತಿ ಸರ್.
ಒಂದ್ ಸ್ವಲ್ಪ ಬರ್ರಿ ಕಡೆ ನೋಡಮ್ ಇದು.
ಎಲ್ಲಾ ರೈತರದು ಹಂಗ ಐತ್ರಿ.
ಹೋಗುದ ಭಾಳ ಐತಿ.
ಈ ಕಡೆ ಒಂದಿಷ್ಟು ಹೊಳ ಸರ್.
ಮತ್ತ್ ಸ್ವಚ್ಛ ಮಾಡಕ್ ಎಷ್ಟ್ ಬರ್ತಂತ್ರಿ ಖರ್ಚು?
ಸ್ವಚ್ಛ ಮಾಡಾಕ ಒಂದ್ 70-80 ಸಾವಿರ ರೂಪಾಯಿ ಬೇಕ್ರಿ ಒಟ್ಟು ಕಿತ್ತಿ.
ಇನ್ ಮ್ಯಾಲ ಈ ತರ
ಈಗ ಇಲ್ಲಿ ಬರ್ರಿ.
70-80 ಸಾವಿರ ರೂಪಾಯಿ ಬೇಕು ಮತ್ತ ಸ್ವಚ್ಛ ಮಾಡಾಕ.
ಈ ದಯಮಾಡಿ ನಮ್ಮ ಈ ತಾಲೂಕಿನ ಅಧಿಕಾರಿಗಳು ಒಂದ್ ಸ್ವಲ್ಪ ಈ ಕಡೆ ಬರ್ರಿ ನೀವು. ಬೈರಿ, ಹಸಿರು ಕಾಣಕತೈತಿ. ಇದು ನೋಡಿ, ಇದು ಭಾರಿ ತೊಗರಿ ಐತಂತ ಅನ್ಕೋಬಾರ್ದು. ಇದು ಪೂರಾ ಏನಾಗೈತಿ ಹೇಳೋ, ಗೊಡ್ಡ ಆಗೈತಿ.
ಬಡ್ಡ ಬಡ್ಡ
ತಳಗಡೆ ತಂಪ ಜಾಸ್ತಿ ಆಗೈತಿ, ಹಿಂಗಾಗಿ ಗಿಡ ಬೆಳೆದೈತಿ.
ಹೌದು.
ಒಂದು ಕೂಡ ಹೂ ಬಿಟ್ಟಿಲ್ಲ.
ಕಾಯಿ ಹೂ ಇಲ್ಲ, ಏನಕ್ಕೂ ಇಲ್ಲ.
ಹೂ ಬಿಟ್ಟಿಲ್ಲ ಅಂದ್ರೆ ಕಾಯಿ ಬಿಡಂಗಿಲ್ಲ. ಇದು ಬಹಳ ಮುಖ್ಯ. ಅದಕ್ಕೆ ನಾವು DC ಅವ್ರಿಗೆ ವಿನಂತಿ ಮಾಡೋದು, ತಹಸೀಲ್ದಾರ್ಗೆ ವಿನಂತಿ ಮಾಡೋದು, ನಿಮ್ ಯಾರು ಕೃಷಿ ವಿಜ್ಞಾನಿಗಳದಾರೋ, ಯಾರದಾರು, ಯಾರನ್ನ ತಗೊಂಡು ಕರ್ಕೊಂಬರ್ತೀರೋ ಕರ್ಕೊಂಬರ್ರಿ. ನಮ್ಮ ರೈತನ ಹೊಲಕ್ಕೆ ಬಂದು ನಾನಿದು ಎಲ್ಲ ಈ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಇದೊಂದು ಚಾಲೆಂಜ್.
ಅವಧಿನೂ ಮುಗ್ದದ,
ಇದು ಒಂದು ಕಾಯಿ ಆಗೋದಿಲ್ಲ ಇವು.
ಅವಧಿನೂ ಮುಗ್ದಾವ್ರಿ, ಅದ್ರದ್ದು ಡೇಟುನು ಮುಗ್ದಾವ್.
ಆಮೇಲೆ ಇದ್ರ ಕಾಯಿ ಕಟ್ಟು ಹೂ ಕಟ್ಟು ಅವಧಿ ಮುಗಿದೋಗೈತಿ.
ಹೂ ಕಟ್ಟಿದ್ರು ನೋಡ್ರಿ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಕಟ್ಟೆವ. ಲಾಸ್ಟ್ ತುದಿಯಾಗ ಒಂದೊಂದುಗ ಒಂದು ಹೂವು ಭಾಳ ಅಂದ್ರೆ ತುದಿಯಾಗ ಎಲ್ಲೋ ಒಂದು ಹುಡುಕಿದ್ರೆ ಎಲ್ಲೋ ಒಂದು ಹೂ ಕಟ್ಟಕತ್ತೈತಿ.
ಇಲ್ಲ ನೋಡ್ರಿ, ಜೀಡ್ ಹಿಡ್ದೈತ್ರಿ.
ಮತ್ತೆ ಇದು ತಳಗಡೆ ತಂಪಿರೋದ್ರಿಂದ ಇನ್ನೂ ಹಸಿರಾಗಿ ಇರ್ತದೆ, ಹಸಿರಾಗಿ ಬೆಳೀತದೆ ವಿನ ಇದು ಯಾವುದೇ ಕಾರಣಕ್ಕೂ ಕಾಯಿ ಬಿಡ್ಲಿಕ್ಕೆ ಹೂ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಗಿಡ ಹಸಿ ಐತ್ರಿ.
ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಜಿಲ್ಲಾಧಿಕಾರಿಗಳಿಗೆ ಆಗ್ರಹ ಮಾಡ್ತೇನೆ, ರೈತರ ಪರವಾಗಿ ನಾನು ಸ್ವತಃ. ಇದು ಹಿರೇಮುರಾಳ ಗ್ರಾಮ ಅಲ್ವಾ? ಹಿರೇಮುರಾಳ ಗ್ರಾಮದ ನಮ್ಮ ರೈತ ಜಂಗಮುರಾಳ ಸರ್ವೆ ನಂಬರು ಎಷ್ಟು?
ಜಂಗಮುರಾಳ ಸರ್ವೆ ನಂಬರ್.
ಸರ್ವೆ ನಂಬರ್ ಇದು
ಇದು 60/5 ರೀ.
60/5. ನಮ್ಮ ರೈತನ ಹೆಸರೇನು?
ಆದೇಶ್ ಮಾಂತಪ್ಪನ.
ಆದೇಶ್ ಮಾಂತಪ್ಪ ಅನ್ನೋರ ರೈತರ ಹೊಲದಲ್ಲಿ ನಾನು ಇದ್ದೀನಿ. ಇದು ನೋಡಿದ್ರೆ ನಮ್ಮ ತಲೆಮಠ ಬೆಳೆದೈತಿ.
ಇದು ಅಷ್ಟು ಹೋಗೈತ್ ನೋಡ್ರಿ ಸಾಹೇಬ್ರ.
ಅದು ಎಂಟೈರು ಇದೇನು ಸುಮಾರು
ಹ್ಞೂ ರೀ.
12 ಎಕರೆ ಇದ್ರಿ ಒಟ್ಟು ಹೊಲ
ಇದು 14 ಎಕರೆ.
12 ಕೂರಿಗೆ ಹೊಲ ಇದು.
ಹ್ಞೂ, 14 ಎಕರೆ.
ಎಂಟೈರ್ 12 ಕೂರಿಗೆ ಹೊಲ ಅಣ್ಣತಮ್ಮರ ಪಟ್ಟಿದವು. ಇದು ಕಂಪ್ಲೀಟ್ ಬೆಳೆ ಇವತ್ತು ನಾಶ ಆಗಿದೆ. ನೋಡಕ್ ಮಾತ್ರ ಭಾರಿ ಚಂದ ಕಾಣತೈತಿ. ಇದ್ರಾಗ ಒಂದು ಹೂವಿಲ್ಲ, ಒಂದು ಕಾಯಿಲ್ಲ.
ಅದು ಹೂವ ಕಾಯಿ ಹಾಕಿತ್ತಪ್ಪರ್ ಗಿಡ ಮುರಿಯಂಗಿಲ್ರಿ ಹಿಂಗದು.
ಅದಕ್ಕೆ ಸರ್ಕಾರಕ್ಕೆ ನಾ ಆಗ್ರಹ ಮಾಡ್ತೇನೆ, ಇವರಿಗೆ ಪರಿಹಾರ ಸಿಗಬೇಕು.
ಕಂಪ್ಲೀಟ್ ಬಿಟ್ಟದ ಎಲ್ಲ ಗಿಡ ಈಗ ಅದು.
ನಮ್ಮ ರೈತರು ಹೇಳಿದಾಗೆ ಕನಿಷ್ಠ ಇವರಿಗೆ 50,000 ಪರಿಹಾರ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಕನಿಷ್ಠ ಒಂದು 25,000 ಆದರೂ ಎಕರೆಗೆ ಸರ್ಕಾರ ಕೊಡಬೇಕು. ಈ ರೈತರ ಹೊಲವನ್ನು ಸರ್ವೆ ನಂಬರ್ನ ಎಂಟ್ರಿ ಮಾಡಿಕೊಂಡು ಕೆಲಸ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಅದ್ರ ಮುಖಾಂತರ ರೈತರಿಗೆ ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ, ನಾನೀಗ ಹೆಂಗೆ ಬಂದಿನಲ್ಲಿ ಮೂಲಕ ರೈತರ ಹೊಲಕ್ಕೆ, ಹಂಗೆ ನೀವು ನಿಮ್ಮ ನಿಮ್ಮ ಹೊಲಕ್ಕೆ ಹೋಗಿ ನಿಮ್ಮ ನಿಮ್ಮ ಹೊಲದಲ್ಲಿ ನಿಂತ್ಕೊಂಡು ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಸರ್ವೆ ನಂಬರ್ ಹೇಳ್ರಿ, ಊರ ಹೆಸರು ಹೇಳ್ರಿ, ಎಷ್ಟು ಎಕರೆ ನಾಶ ಆಗೈತೆ ಅನ್ನೋದನ್ನ ಹೇಳ್ರಿ. ಹೇಳಿ ನಿಮ್ಮದು ವಿಡಿಯೋ ಮುಖ್ಯಮಂತ್ರಿಗೆ, ಮಂತ್ರಿಗೆ, ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ಗೆ, ಶಾಸಕರಿಗೆ, ನನಗೆ, ಎಲ್ರಿಗೂ ಕೂಡ ಕಳಿಸುವಂತ ಕೆಲಸ ಮಾಡಬೇಕು. ವಿಡಿಯೋ ಮಾಡಿ ವಿಡಿಯೋಗಳನ್ನು ವೈರಲ್ ಮಾಡ್ತಕ್ಕಂಥ ಕೆಲಸ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮ ಮುಖಾಂತರ ಆಗ್ರಹ ಮಾಡ್ತೀನಿ. ಈಗೆಲ್ಲ
ಇದು ಕಾಯಿ ಒಂದೇ ಗಿಡದಾಗ ಆಗೈತ್ ನೋಡ್ರಿ.
ಒಂದೇ ಗಿಡದಾಗ
ತಂಪು ಹೆಚ್ಚಿಗೆ ಆಗಿ.
ಸ್ವಲ್ಪ
ಏನು ಅದು ಆಗುದ ಇದೆ ಅರ್ಧ ಬಂಜಿ.
ಹಾ, ಆ ಸೇಮ್ ಆಗಿಬಿಡ್ತಾವ ನೋಡ್ರಿ ಸರ್. ಇನ್ನು ಅದೇ ಸೇಮ್ ಆಗ.
ಏನದು ಹಂಗ ಆಗುದ ಈಗ.
ಹಾ.
ಇದು ಪೂರಾ ಬಂದ್ ಒಂದ್ ನಿಮಿಷ ತಡ್ರಿ, ವಿಡಿಯೋ ಮಾಡಕ್ ಬಿಡಲ್ರಲ್ಲ ನೀವು.
ಬಂಜಿ ಒಂದೇ ಗಿಡದಾಗ ನೋಡ್ರಿ ನಮ್ಮನೆಗೆ.
ಇದು ಪೂರಾ ಇದ್ರಾಗ ಏನೂ ಇಲ್ಲ ಅಲ್ರಿ.
ಏನು ಇಲ್ಲ, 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 ಏನೂ ಇಲ್ಲ.
ಇದ್ರಾಗೂ ಇನ್ ನೆಕ್ಸ್ಟ್ ಆಗೋದ್ರಿ.
ಏನಿದು ಚಲೋ ಆಗುತ್ತೆ.
ಕಾಯಿ ಕಾಪಿಲ್ಲ, ಹೂವಿಲ್ಲ, ಏನಿಲ್ರಿ.
ಇದು ಹೋಗುದ ಈಗ, ಇದು ಹೋಗುದ, ಇದೇ ಟೈಪ್ ಆಗುದು ಈಗ.
ಅದು ಅದೇ ಟೈಪ್ ಆಗುದು ಸರ್. ಈ ಕಾಯಿ ಹಿಡಿತಂದ್ರ.
ನೋಡ್ರಪ್ಪ ನೀವೆಲ್ಲ.
ಹಾಸಲ ಇದ್ಮೇಲೆ ಹಾಕಿದ್ದಾರೆ ಸಾಹೇಬ್ರ ಇದನ್ನ.
ಅಲ್ಲ, ನೀವೆಲ್ಲ ರೈತರು ಹಣ್ಣುಗಚ್ಚಿ ಹಾಕೊಂಡು ರೆಡಿ ಆದ್ರೆ ಇವ್ನು ಅವ್ನ ಸರ್ಕಾರ ನಡೆಸ್ತೀನಿ.
ಇದು ಹಾಸಲ ಇದ್ಮೇಲೆ ಹಾಕಿದಲ್ಲ ಇದು. ಹಾಕಿಲ್ರಿ ಇದು ಹಾಸಲ ಪಿಚ್ ಚೇಂಜ್ ಇತ್ರಿ ಇದು.
ಮಾಜಿ ಶಾಸಕರು, ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದಂಥ ಸನ್ಮಾನ್ಯ ಎಸ್ ಪಾಟೀಲ್ ನಡಹಳ್ಳಿ, ಗಂಗಾಧರರಾವ್ ನಾಡಗೌಡರ್, ಶೇಖಪ್ಪ ನಾರಾಯಣಪುರ್, ಮಂಡಲಾಧ್ಯಕ್ಷ ಜಗದೀಶ ಪಂಪನವರ್, ಬಸವರಾಜ ಸರೂರ್, ನಿಂಗು ಜಾಲವಾದಗಿ, ಅಂಬರೀಶ್ ನಾಗರತ್ತಿ, ಅಪ್ಪಣ್ಣ ದನ್ನೂರ್, ಗಿರೀಶ್ ಲಿಂಗದಳ್ಳಿ, ಆದೇಶ್ ನಾಗರತ್ತಿ, ಚಿತ್ರಶೇಖರ್ ಚಿನ್ನಾಪುರ್, ಸಂಗಯ್ಯ ಹಿರೇಮಠ್ ಸೇರಿದಂತೆ ಮೊದಲಾದವರು, ಗಿರೀಶ್ ಗೌಡ ಪಾಟೀಲ್, ಸಂಗಮೇಶ್ ನಾಗೂರು, ಸಂಜು ಬಾಗೇವಾಡಿ, ನಾಗೇಶ್ ಕವಡಿಮಟ್ಟಿ ಸೇರಿದಂತೆ ಮೊದಲಾದವರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಇನ್ನೂ ಈ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲವೇ? ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. B2NEWS KANNADA, ಇದು ಭರವಸೆ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.
ಇದ್ರಾಗ ಅದಕ್ಕ ಯಜಮಾನ್ರೆ, ಇದಕ್ಕೆ ಎಷ್ಟು ಖರ್ಚು ಮಾಡಿರಿ ನೀವು?
ನಾವು ಎಕರೆಗೆ ಒಂದು 20-25 ಸಾವಿರ ತನಕ ಆಗ್ಯದ ಸರ್ ಖರ್ಚು.
ಖರ್ಚು ಮಾಡಿರಿ.
ಬೀಜ, ಗೊಬ್ಬರ, ಹರಗುದು ಬಂತು, ಬಿತ್ತುದು ಬಂತು, ಕಸ ತೆಗೆ ಕಳೆ ತೆಗೆದು ಬಂತು ಸರ್.
ಹಾ ಹಾ ಮತ್ತೆ ಇದನ್ನ ತೆಗ್ದಿ ಅಂದ್ರೆ ಈಗ ಮುಂಗಾರಿ ಹಾಕಕ್ ಬರ್ತಾನೆ ಇದ್ರಾಗ.
ಇನ್ನು ಏನು ಹಾಕಕ್ಕ ಇದಕ್ಕೆ ಕಂಡಪಟ್ಟಿ ಈಗ ರೊಕ್ಕ ಆಗಿ ಹೋಗ್ಯಾವ್ರಿ ಇದು ಮಾಡಾಕನ.
ಹಾ ಹಾ
ಮತ್ತು ಇನ್ನು ಇದನ್ನ ಸ್ವಚ್ಛ ಮಾಡಕ್ಕೆ ಎಲ್ಲಿಂದ ತರಮ್ ನಾವು ರೊಕ್ಕನ?
ಈಗ ಇನ್ನ ಇದು ಹಸಿ ಆರ್ಬೇಕಂದ್ರೆ 2 ತಿಂಗಳು ಬೇಕಿದು.
ಇನ್ನೂ ಒಂದು ತಿಂಗಳು ಬೇಕು ಸರ್, ತಿಂಗಳು ಸವಾ ತಿಂಗಳು ಬೇಕು ರೀ ಹಸಿ ಹಾರ್ಬೇಕಾರ.
ಅಟತಿಗೆ ಮುಂಗಾರಿ ಹಾಕ್ಬೇಕಂದ್ರೆ ಎಲ್ಲ ತಿಥಿ ಮುಗಿದು ಹಿಂಗಾರಿ ತಿಥಿನೂ ಮುಗಿತಾವ.
ಏನೂ ಇರಂಗಿಲ್ಲ ಅವಾಗ. ಇಲ್ಲ ಇಲ್ಲ,
ಈಗ ನಿಮ್ಮ ಸರ್ಕಾರಕ್ಕೆ ಏನು ಪರಿಹಾರ ಕೊಡ್ಬೇಕು ಅಂತ ಕೇಳ್ತೀರಿ?
ನಮ್ಗೆ ಸರ್ಕಾರಕ್ಕೆ ಒಂದು ಎಕರೆಗೆ ಒಂದು 50-55 ಸಾವಿರ ರೂಪಾಯಿ ನಮ್ಗೆ ಪರಿಹಾರ ಕೊಡ್ಬೇಕು ಕನಿಷ್ಠ ಅಂದ್ರ.
ಪರಿಹಾರ ಕೊಡ್ಬೇಕಂತೀರಿ ಕನಿಷ್ಠ ಅಂದ್ರೆ. ಖರ್ಚು ನಿಮ್ದು 25,000 ಆಗೈತಿ,
ಖರ್ಚು 25,000 ಮೇಲೆ ಆಗ್ಯದ್ರಿ.
ನಾಳೆ ಖರ್ಚಾಗೈತಿ.
ಹಾಂ, ನಾವು ನಮ್ಮ ಸ್ವಂತ ಹೊಲ ಅಂತ ಲೆಕ್ಕ ಇಟ್ಟಿರಂಗಿಲ್ಲ.
ನೀವು ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀರಿ ಹೇಳ್ರಿ?
ನಾವು ಸರ್ಕಾರ ಕೇಳೋದು ಇಷ್ಟೇ ಸರ್, ನಮ್ಗೆ ಇಷ್ಟೆಲ್ಲ ಖರ್ಚಾಗ್ಯದ ರೀ. ಎಕರೆಗೆ 25ರಿಂದ 30 ಸಾವಿರ ತನಕ ಖರ್ಚಾಗ್ಯದ. ನಮ್ಗೊಂದು 50-55 ಸಾವಿರ ಮಿನಿಮಮ್ಮು ಅತಿ ಕನಿಷ್ಠ ಇಷ್ಟರ ನಮಗೆ ಪರಿಹಾರ ಕೊಡ್ಬೇಕು.
ಪರಿಹಾರ ಕೊಡ್ಬೇಕು ಅಂತ ಆಗ್ರಹ ಮಾಡ್ತೀರಿ.
ಕೊಡೋದು. ಹ್ಞೂ.
ನಾನು ಈ ಮುಖಾಂತರ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗೆ, ಉಸ್ತುವಾರಿ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಎಲ್ಲ ಅಧಿಕಾರಿಗಳಿಗೆ, ಅದರಲ್ಲೂ ಈ ತಾಲೂಕಿನ ಶಾಸಕರಿಗೆ ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ನಾನು ಯಾವುದೂ ಇಲ್ಲ ಸರ್ಕಾರಕ್ಕೆ ಏನು ಕೇಳಲಿಕ್ಕೆ ಬಯಸ್ತೇನೆ?
ಸರ್ಕಾರಕ್ಕೆ ಈಗ ಇದಕ್ಕೆ ಏನಿಲ್ಲ ಅಂದ್ರೆ ಒಂದು 2 ಲಕ್ಷ ರೂಪಾಯಿ ಪರಿಹಾರನ ಬೇಕು ರೀ. ಇದೀಗ ಹಾಳಾಗಿದ್ದು ಎಲ್ಲ ಸೇರಿಕೆ ರೀ. ನಾವು ಬಿತ್ತನೆ ಮಾಡಿದ್ವಂತ್ರಿ, ರೈತ ಹಾಳಾಗಿದ್ದು ಆಳು ಹೋಳು ಎಲ್ಲ ಹಚ್ಚಿದ್ರಿ, ಇಷ್ಟೆಲ್ಲ ಲಾಸ್ ಆಗಿ ಹೋಗ್ಬಿಟ್ಟದ್ರಿ.
ಹಾಂ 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 ಮುಂದಿನ ಒಂದು ವರ್ಷ ಏನು ಬಿತ್ತಕ್ಕೆ ಬರಂಗಿಲ್ಲ, ಏನಿಲ್ಲ ಹೊಲಗಳು.
ಏನು ಮುಗ್ದ ಹೋಯ್ತ್ರಿ ಇದು. ಈಗ ಗಡ್ಡಿನಾಗೆಲ್ಲ ಇದು ಒಳ್ಳೆ ಬಿತ್ತಕ್ಕೂ ಬರಲ್ಲ ರೀ, ತ್ಯಾವ ಹಸಿ ಎಲ್ಲ ಫುಲ್ ಐತ್ರಿ.
ಸೀಸನ್ ಭಾಳ ಐತಿ.
ಹಾಂ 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 ಹಾಂ
ಇನ್ನು ಒಣ
ಎಷ್ಟು ತಿಂಗಳಾಯ್ತು ಇದು ಹಾಕಿ ನೀವು?
ಇದು 3.5-4 ತಿಂಗಳು ಈಟತ್ತಿಗೆ ಗಡ್ಡೆ ಆಗ್ಬೇಕಾಯ್ತು.
ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು ಇದು ಬೆಳೆದು.
ಇದು ಮಳೆ ಹತ್ತಿ ತಂಪಿಗೆ ಏನೂ ಆಗಲೇ ಇಲ್ಲ ರೀ. ಅದು ಬೆಳೆ ಎಲ್ಲ ಸುಟ್ಟಂಗೆ ಈ ಥರ ಸುಟ್ಟಂಗೆ ಆಗ್ಬಿಟ್ಟಿದೆ ರೀ.
ಹಾಂ ಹಾಂ ಅದೇ ಅದೇ ಮಳೆ ತಂಪು ಹೆಚ್ಚಾಗಿ ಆಗ್ಬಿಟ್ಟದ.
ಸುಟ್ಟೈತ್ರಿ. ಹಾಂ, ಮಳೆ ತಂಪಾಗಿ ಸುಟ್ಟಾಗಿ ಅದಕ್ಕೆ ಗಡ್ಡೆ ಹಿಡಿಯೋಕೆ ಪ್ರಮಾಣ ಸಿಕ್ಕಿಲ್ಲ.
ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಮತ್ತು ಉಸ್ತುವಾರಿ ಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಾನು ಮುರಾಳ ಗ್ರಾಮದ, ಹಿರೇಮುರಾಳ ಗ್ರಾಮದ ಸಂಗಯ್ಯ
ಸರ್.
ಮಡಿವಾಳ ಹಿರೇಮಠ
ಮಡಿವಾಳ್ಳೆಯ ಹಿರೇಮಠ, ಸರ್ವೆ ನಂಬರ್ 101/1.
101/1 ರೀ. 1.
ಇವ್ರ ಹೊಲದಲ್ಲಿ ನಾನಿದ್ದೀನಿ. ನನ್ನ ಕೈಯಲ್ಲಿ ಉಳ್ಳಾಗಡ್ಡಿ ಬೆಳೆ ಇದೆ. ಇದು 3.5 ತಿಂಗಳಾಗಿದೆ. ನೀರಲ್ಲಿ ನಿಂತ್ಕೊಂಡಿದ್ದು ಇಷ್ಟಾಗಿ ಇಷ್ಟಕ್ಕೆ ನಿಂತ್ಕೊಂಡ್ಬಿಟ್ಟಿದೆ, ಮುಂದೆ ಏನೂ ಆಗಿಲ್ಲ ಇದು. ಜೊತೆಗೆ ರೈತ ತೊಗರಿ ಹಾಕಿದ್ದಾನೆ.
ಹಾಂ.
ತೊಗರಿ ಏನೋ ಎತ್ತಗೆ ಮಟ್ಟ ಬೆಳೆದೈತಿ, ಒಂದು ಹೂವು ಬಿಟ್ಟಿಲ್ಲ. ನೀವು ಗಮನಿಸ್ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ, ಒಂದು ಹೂವು ಬಿಟ್ಟಿಲ್ಲ, ಒಂದು ಕಾಯಿ ಆಗ್ತಕ್ಕಂಥ ಸ್ಥಿತಿ ಎಲ್ಲ ಪೂರ್ತಿ ಗೊಡ್ಡಾಗ್ಬಿಟ್ಟೈತಿ.
ಅದಕ್ಕೆ ಈ ರೈತ ಕನಿಷ್ಠ ಅವನಿಗೆ ಎಕರೆಗೆ 1 ಲಕ್ಷ ಪರಿಹಾರ ಕೊಡಬೇಕು ಅಂತ ಕೇಳ್ತಾ ಇದ್ದೇನೆ. ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ನಾನು ಕೂಡಲೇ ಈ ರೈತನ ಹೊಲನ ಸರ್ವೆ ಮಾಡಬೇಕು.
B2NEWS Kannada, ಇದು ಭರವಸೆ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. B2NEWS Kannada.